ಮಾತಾಡ್ಬೋದಿಂಗ್ ಫ್ರಮ್ ವೇರ್ ಐ ಲೆಫ್ಟ್ ಆಫ್ ವಿನೋ ಅಣ್ಣ ಒಂದು ಪ್ರತಿ ಸತಿ ಮನೇಲಿ ಬಂದು ಯಾವಾಗ್ಲೂ ಹೇಳ್ತಿರ್ತಾರೆ ಸಿನಿಮಾ ಮಾಡ್ತಾ ಇದ್ದೀನಿ ಎಸ್ಪೆಷಲಿ ಟೂರ್ ಬಗ್ಗೆ ಬಂದು ಹೇಳಿದ್ರು ಸೊ ಈ ತರ ಒಂದ್ ಸ್ಪೋರ್ಟ್ಸ್ ಬೇಸ್ಡ್ ಫಿಲಮ್ ಮಾಡ್ತಿದ್ದೀನಿ ಅಂದಿದ್ ತಕ್ಷಣ ನಾವೆಲ್ಲರೂ ಓ ಚಕ್ತೆ ಇಂಡಿಯಾನ ಅಂದ್ವಿ ಇಲ್ಲ ಇಲ್ಲ ಆ ಥರ ಇರೋಲ್ಲ ಅಂದರು ಆಮೇಲೆ ತಮಿಳಲ್ಲಿ ಬಿಗಿಲ್ ಥರ ಇರತ್ತ ಅಂತ ಅಂದ್ಕೊಂಡ್ವಿ ಇಲ್ಲ ಆ ಥರ ಇರಲ್ಲ ಅಂತ ಸೊ ವಿ ಆರ್ ಆಲ್ ವೆರಿ ಕ್ಯೂರಿಯಸ್ ಸೊ ಲುಕ್ಸ್ ನಮ್ಗೆ ಅನ್ಸ್ಬೋದು ಆ ಥರ ಇರ್ಬೋದು ಅದೇ ಸಿನ್ಮಾದೆ ಬ್ಯಾಕ್ ಟ್ರಪ್ ಅಂತ ಬಟ್ ಸಂತೋ ಅವ್ರು ಹೇಳ್ದಂಗೆ ಅವರ ಸೈಂಟಿಸ್ಟ್ ತಲೆಯಲ್ಲಿ ಏನು ಓಡ್ತಿರುತ್ತೆ ಅವ್ರು ಏನು ಸಿನಿಮಾಲಿ ತೋರಿಸ್ತಾರೆ ಅನ್ನೋದು ಕುತೂಹಲ ನಮಗೂ ಆಸ್ ಅ ಫ್ಯಾಮಿಲಿ ಇದೆ ಆ್ಯಂಡ್ ಈ ಸಾಂಗ್ ನಾನು ಮುಂಚೆನೆ ನೋಡಿದ್ದೆ ದ ಫಸ್ಟ್ ಮಂತ್ ಮೊದಲನೇ ಬಂದಿದ್ದ ರೊಮ್ಯಾಂಟಿಕ್ ಸಾಂಗ್ ನಾನು ನೋಡಿದ್ದೆ ಆ್ಯಂಡ್ ಐ ರಿಯಲಿ ಅಪ್ರಿಷಿಯೇಟ್ ಏನಂದ್ರೆ ವಿನೋಣ್ಣ ಪ್ರತಿ ಸಿನಿಮಾಲೂ ಒಂದು ಎಫರ್ಟ್ ಹಾಕ್ತಿರ್ತಾರೆ ವೆದರ್ ಯು ಯುನೋ ಪ್ರತಿ ಸತಿನೂ ಏನೋ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ ಸೊ ಐ ರಿಯಲಿ ಸಪೋರ್ಟ್ ಹಿಮ್ ಫಾರ್ ಹಿಸ್ ಕಾನ್ಫಿಡೆನ್ಸ್ ಆ್ಯಂಡ್ ವಿಲ್ ಆಲ್ವೇಸ್ ಸ್ಟ್ಯಾಂಡ್ ಬೈ ಹಿಮ್ ಸೊ ಈ ಸಾಂಗ್ ಲಾಂಚ್ ಮಾಡಿಕೊಡ್ಬೇಕು ಅಂತ ಹೇಳಿದಾಗ ಐ ಸೆಟ್ ಡೆಫಿನೆಟ್ಲಿ ಬಂದೇ ಬರ್ತೀನಿ ಐ ವಿಲ್ ಬಿ ದರ್ಫುಲ್ ಯು ಅಂತ ಸೊ ಎಂಟೈಯರ್ ಟೀಮ್ಗೆ ಆಲ್ ದ ಲವ್ಲಿ ಬ್ಯೂಟಿಫುಲ್ ವಿಮೆನ್ ಹಿಯರ್ ಆಲ್ ದ ವೆರಿ ಬೆಸ್ಟ್ ಮೇ ದಸ್ ಫಿಲಮ್ ಈ ಸಿನಿಮಾಯಿಂದ ಇಂದ ನೀವು ಇನ್ನೂ ಯುನೋ விகம் த டாப் ஸ்டார்ஸ் ஆஃப் அவர் கண்ட்ரி ஆண்ட் யோர் லுக் லவ்லி ஐ ஹவ் சீன் ஆல் யூ இன் திள்ளம் சோ எல்லாம் துணி சுந்தரமாக காணித்த ஐம் ஷியோர் யோர் ஆர் எக்ஸெப்ஷனி டாலெண்டெட் ஐ விஷ் யூ கைஸ் ஆல் தெரி பெஸ்ட் சினிமா தண்டக்கே ஆல் தெரி பெஸ்ட் அண்ட் ஒாகி